Hi hello friends, welcome to Kumari Shetty vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಸೊ ನಾನಿವತ್ತು ಮೊಳಕೆ ಕಾಳು ಸಾಂಬಾರು ಮಾಡ್ತಾ ಇದ್ದೀನಿ. ಸೊ ಮೊಳಕೆ ಕಾಳಿಂದ ನಮ್ಮ ಹೆಲ್ತಿಗೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಒಂದೆರಡು ಲೈನ್ ಹೇಳೋಣ ಅಂತ ಹೇಳ್ತಾ ಇದ್ದೀನಿ. ಸೊ ಮೊಳಕೆ ಕಾಳು ತಿನ್ನೋದ್ರಿಂದ ನಮಗೆ ಪ್ರೋಟೀನ್ ತುಂಬ ಸಿಗುತ್ತೆ, ನಮ್ಮ ಬಾಡಿಗೆ ತುಂಬ ಪ್ರೋಟೀನ್ ಸಿಗುತ್ತೆ. ಸೊ ಮೊಳಕೆ ಕಾಳನ್ನ ಯಾರೆಲ್ಲ ತಿನ್ನಬಾರ್ದು ಅಂತ ಹೇಳ್ತೀನಿ. ಮೊದಲನೇದಾಗಿ ಅಸಿಡಿಟಿ ಇರುತ್ತಲ್ವ, ಅಂದರೆ ಅಸಿಡಿಟಿ ಅಂದರೆ ಹುಳಿ ತೇಗು ಮತ್ತು ಎದೆ ಉರಿ ಆ ಥರ ಇರ್ತದಲ್ವ, ಅಂಥವರು ಮೊಳಕೆ ಕಾಳನ್ನ ತಿನ್ನೋಕ್ಕೆ ಹೋಗಬಾರ್ದು. ಮೊಳಕೆ ಕಾಳಲ್ಲಿ ಹಲವು ರೋಗ ನಿರೋಧಕ ಶಕ್ತಿ ಇರುತ್ತೆ. ಅಂದರೆ ಏನಾದ್ರೂ ಯಾವಾಗಲೂ ಹುಷಾರು ತಪ್ತಾ ಇರೋದು ಆ ಥರ ಎಲ್ಲ ಆದರೆ ಮೊಳಕೆ ಕಾಳಿಂದನೇ ಸ್ವಲ್ಪ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ. ಹಾಗೆ ಜೀರ್ಣಕ್ರಿಯೆಗೆ ತುಂಬ ಒಳ್ಳೆಯದು ಮೊಳಕೆ ಕಾಳು. ಯಾರಿಗೆಲ್ಲ ಜೀರ್ಣಕ್ರಿಯೆ ಆಗಲ್ವೋ ಸೊ ಅಂಥವ್ರಿಗೆ ತುಂಬ ಒಳ್ಳೆಯದು. ಹಾಗೆ ಮೊಳಕೆ ಕಾಳು ತಿನ್ನೋದ್ರಿಂದ ರಕ್ತ ಪರಿಚಲನೆ ಸಹಾಯ ಆಗುತ್ತೆ. ರಕ್ತ ಪರಿಚಲನೆಗೆ ಸರಾಗವಾಗಿ ಹೋಗಲು ಸಹಾಯ ಮಾಡುತ್ತೆ ಮೊಳಕೆ ಕಾಳು. ಹಾಗೆ ಯಾರೆಲ್ಲ ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕು ಶೇರು ಕಮೆಂಟ್ ಹಾಕೋದಂತೂ ಮರೆಯೋಕ್ಕೆ ಹೋಗಬೇಡಿ. ಸೊ ಇವಾಗ ಬನ್ನಿ ಸಾಂಬಾರು ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ. ಸೊ ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅಂತ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಮೊದಲನೇದಾಗಿ ಈರುಳ್ಳಿ, ನಾನು ಎರಡು ಈರುಳ್ಳಿ ತೊಗೊಂಡಿದ್ದೀನಿ ಚಿಕ್ಕ ಚಿಕ್ಕದು. ಹಾಗೆ ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಹಾಗೆ ಸಾಂಬಾರು ಪೌಡ್ರು, ಮನೇಲೇ ರೆಡಿ ಮಾಡಿರೋ ಅಂಥ ಸಾಂಬಾರು ಪೌಡ್ರು, ಹಾಗೆ ಕಾಯಿ. ಕಾಯಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಗೊತ್ತಿರುತ್ತಲ್ವ, ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಒಂದು ಹ ಒಂದರಲ್ಲಿ ಮುಕ್ಕಾಲು ಪರ್ಸೆಂಟ್ ಹಾಕ್ಕೊಂಡಿದ್ದೀನಿ. ನಾನು ಇದನ್ನು ಒಗ್ಗರಣೆಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ, ಟೊಮೆಟೊ ಸ್ವಲ್ಪ. ಸೊ ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋಬೇಕು. ಪ್ರೆಗ್ನೆಂಟ್ ಇರೋರು ಮೊಳಕೆ ಕಾಳು ತಿನ್ನಬೇಕು ಅಂತ ಹೇಳ್ತಾರೆ, ಸಜೆಷನ್ ಮಾಡ್ತಾರೆ. ಸೊ ನಾನೇನು ಮಾಡ್ತಾಯಿದ್ದೆ, ಮೊಳಕೆ ಸಾಂಬಾರು ಕೂಡ ಮಾಡ್ತಾಯಿದ್ವಿ, ಮೊಳಕೆ ಕಾಳು ಸಾಂಬಾರು ಮಾಡ್ತಾಯಿದ್ವಿ. ಹಾಗೆ ನಾನು ಸಂಜೆ ಟೈಮಲ್ಲಿ ಸ್ನ್ಯಾಕ್ಸ್ ಥರ ಮೊಳಕೆ ಕಾಳಿಗೆ ಕ್ಯಾರೆಟು ಮತ್ತು ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಈರುಳ್ಳಿ ಆ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ತಿಂತಾಯಿದ್ದೆ. ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಸೊ ನೋಡಿ ಮಸಾಲ ರೆಡಿಯಾಗಿದೆ. ಸೊ ಇವಾಗ ಒಗ್ಗರಣೆಗೆ ಹಾಕಬೇಕು ಮಸಾಲಾನ. ಸೊ ಅದನ್ನು ಒಂದಿನ ವೀಡಿಯೋ ಮಾಡ್ತೀನಿ, ಸ್ವಲ್ಪ ಎತ್ತಿಟ್ಟಿದ್ದೀನಿ ಯಾವ ಥರ ಮಾಡ್ಕೊತಿದ್ದೆ ನಾನು ಸ್ನ್ಯಾಕ್ಸಿಗೆ ಅಂತಲೇ ಒಂದು ವೀಡಿಯೋ ಮಾಡ್ತೀನಿ. ಸೊ ನೋಡಿ ಒಂದು ತಪ್ಪಲೆ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಮಾಡೋರು ಕೂಡ ಕುಕ್ಕರಲ್ಲೂ ಸಹ ಮಾಡ್ಬೋದು. ನಾನು ತಪ್ಪಲಿಲೇ ಮಾಡ್ತಾಯಿದ್ದೀನಿ ಇವತ್ತು. ಸೊ ಆಯಲ್ ಹಾಕ್ಕೋಬೇಕು. ನಿಮಗೆ ಎಷ್ಟು ಆಯಲ್ ಬೇಕೋ ನೋಡ್ಕೊಂಡು ನೀವು ಹಾಕ್ಕೊಳ್ಳಿ, ಗೊತ್ತಿರುತ್ತಲ್ವ. ಸೊ ನಿಮಗೆ ಒಗ್ಗರಣೆಗೆ ಕರಿಬೇವು ಕೂಡ ಹಾಕ್ತಾರೆ. ಸೊ ನಾನು ನಮ್ಮ ಮನೇಲಿ ಇವತ್ತು ಕರಿಬೇವು ಖಾಲಿ ಆಗಿತ್ತು, ಸೊ ಅದರಿಂದ ಬರೀ ಸಾಸಿವೆ ಮಾತ್ರ ಹಾಕ್ತಾಯಿದ್ದೀನಿ. ಕರಿಬೇವು ಕೂಡ ಆ್ಯಡ್ ಮಾಡ್ಕೊಳ್ಳಿ. ನೋಡಿ ಆಯಿಲ್ ಕಾದಿದೆ, ಸಾಸಿವೆ ಕೂಡ ಹಾಕಿದ್ದೀನಿ, ಸಿಡಿತಾ ಇದೆ ಸಾಸಿವೆ. ಸಾಸಿವೆ ಸಿಡ್ದಾದ್ಮೇಲೆ ಚಿಕ್ಕ ಚಿಕ್ಕದಾಗಿ ಈರುಳ್ಳಿ ಕಟ್ ಮಾಡ್ಕೊಂಡಿರ್ತೀವಲ್ವ, ಸೊ ಒಗ್ಗರಣೆಗೆ ಹಾಕಬೇಕು. ಸೊ ಈರುಳ್ಳಿ ಸ್ಮೆಲ್ ಹೋದಾದಮೇಲೆ ಟೊಮೊಟೊ ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರ್ತೀನಿ, ಅರ್ಧ ಟೊಮೆಟೊ. ಸೊ ಅದನ್ನು ಮಿಕ್ಸ್ ಮಾಡಿ ಒಗ್ಗರಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ನಾನು ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ.
ಅರ್ಧ ಟೊಮೆಟೊ ತೊಗೊಂಡ್ರೆ ಸಾಕು. ಅರ್ಧ ಟೊಮೆಟೊ, ಅರ್ಧ ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಗ್ಗರಣೆಗೆ ಹಾಕೋದ್ರಿಂದ ಚೆನ್ನಾಗಿರುತ್ತೆ, ಸಾಂಬಾರು ಕೂಡ ಟೇಸ್ಟಾಗಿರುತ್ತೆ. ಟೊಮೆಟೊ ಸ್ವಲ್ಪ ಫ್ರೈ ಆದಮೇಲೆ ಮೊಳಕೆ ಕಾಳು ಎತ್ತಿಟ್ಕೊಂಡಿರ್ತೀವಲ್ವ, ಸೊ ಮೊಳಕೆ ಕಾಳನ್ನ ಒಗ್ಗರಣೆಗೆ ಹಾಕಬೇಕು. ಸೊ ನೋಡಿ, ಮೊಳಕೆ ಕಾಳೆಲ್ಲ ಹಾಕಿದ್ದೀನಿ. ಒಂದು ಫೈವ್ ಮಿನಿಟ್ಸು ಒಗ್ಗರಣೆಯಲ್ಲೇ ಚೆನ್ನಾಗಿ ಬೇಯ್ಕೋಬೇಕು. ಯಾಕೆ ಅಂದರೆ ಕಾಳುಗಳಲ್ಲೂ ಹಸಿ ಸ್ಮೆಲ್ ಇರುತ್ತಲ್ವ, ಸೊ ಹಸಿ ಸ್ಮೆಲ್ ಹೋಗೋ ತನಕನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಇದ್ರ ಜೊತೆಗೆ ಸ್ವಲ್ಪ ಉಪ್ಪು ಕೂಡ ಆ್ಯಡ್ ಮಾಡಬೇಕು. ಸೊ ಸಾಲ್ಟ್ ಆ್ಯಡ್ ಮಾಡಿ ಚೆನ್ನಾಗಿ ಒಂದು ಐದು ನಿಮಿಷ ಎಣ್ಣೆಲಿ ಚೆನ್ನಾಗಿ ಫ್ರೈ ಆದರೆ, ಹಸಿ ಸ್ಮೆಲ್ ಹೋದರೆ ಸಾಂಬಾರು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಇದನ್ನು ನಾನು ಒಂದು ಐದು ನಿಮಿಷ ಮುಚ್ಚಿಡ್ತಾ ಇದ್ದೀನಿ, ಒಗ್ಗರಣೆಯಲ್ಲಿ ಚೆನ್ನಾಗಿ ಬೇಯ್ಕೊಳ್ಳಿ ಅಂತಲೇ. ಸೊ ನಾನು ಹೇಳಿದ್ನಲ್ವ, ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ನಿಮಗೆ ಅಂದರೆ ಸ್ವಲ್ಪ ಉಪ್ಪು ಹಾಕಿ, ಖಾರ ಜೊತೆನೇ ಸ್ವಲ್ಪ ಹಾಕಿ, ಯಾಕೆ ಅಂದರೆ ಸಾಲ್ಟ್ ಆಗಿಬಿಡುತ್ತೆ, ಜಾಸ್ತಿ ಉಪ್ಪಾಗುತ್ತೆ ಅಂತನ. ನೋಡಿ, ಇವಾಗ ಆಡಿಸಿಟ್ಕೊಂಡಿರ್ತೀನಲ್ವ ಖಾರ, ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಒಂದು ಕೈಲಿ ಕ್ಯಾಮ್ರಾ ಇಟ್ಕೊಂಡಿದ್ದೆ, ಅದರಿಂದ ಕ್ಲೀನಾಗಿ ಹಾಕೋಕ್ಕಾಗಲಿಲ್ಲ. ಸೊ ಇನ್ನೊಂದು ಸತಿ ಕ್ಲೀನಾಗಿ ಇನ್ನೊಂದು ಲೋಟ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಮೊಳಕೆ ಕಾಳು ಸಾಂಬಾರು ಹುಳಿ ಸಾಂಬಾರು ಥರನೂ ಕೂಡ ಮಾಡ್ತಾರೆ, ಅಂದರೆ ಹುಣಸೆ ಹುಳಿ ಬಿಟ್ಬಿಟ್ಟು ಕೂಡ ಮಾಡ್ತಾರೆ. ನಾನಿವತ್ತು ಸ್ವಲ್ಪ ಮಸಾಲ ಹಾಕ್ತಾಯಿದ್ದೀನಿ, ಯಾಕೆಂದರೆ ಶುಂಠಿ ಚಕ್ಕೆ ಹಾಕಿದ್ದೀನಿ ಇವತ್ತು. ಸೊ ನಾನು ಮಸಾಲ ಮೊಳಕೆ ಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಕುದಿಬೇಕಿದು. ಸಾಂಬಾರು ಕುದೀತಾ ಇದೆ. ಸೊ ಚೆನ್ನಾಗಿ ಕುದಿಸ್ಬೇಕು. ಅಂದರೆ ಚೆನ್ನಾಗಿ ಸಾಂಬಾರನ್ನ ಬೇಯಿಸಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮೊಳಕೆ ಕಾಳು ರಸ ಎಲ್ಲ ಬಿಡುತ್ತಲ್ವ, ಸೊ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಇದನ್ನು ಉಕ್ಕಿಸ್ಬಾರ್ದು ಸಾಂಬಾರು, ಯಾವುದೇ ಸಾಂಬಾರಾದ್ರೂ ಉಕ್ಕಿಸ್ಬಾರ್ದು. ಉಕ್ಕಿಸಿದ್ರೆ ಟೇಸ್ಟ್ ಹೋಗ್ಬಿಡುತ್ತೆ. ಸೊ ಸಾಂಬಾರು ಟೇಸ್ಟ್ ಚೆನ್ನಾಗಿರಲ್ಲ ಆಮೇಲೆ. ಅದಕ್ಕೆ ಮುಂದೆನೇ ನಿಂತ್ಕೊಂಡು ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ. ಒಂದು ಟ್ವೆಂಟಿ ಮಿನಿಟ್ಸ್ ಆದ್ರೂ ಬೇಯಬೇಕು ಸಾಂಬಾರು. ನೋಡಿ, ಕಲ್ಲರೇ ಚೇಂಜ್ ಆಗಿದೆ, ಬೆಂದು ಬೆಂದು ಕಲ್ಲರೇ ಚೇಂಜ್ ಆಗಿದೆ. ಸೊ ಆಲ್ಮೋಸ್ಟ್ ರೆಡಿ ಆಗಿದೆ. ಇವಾಗ ಅನ್ನ ಜೊತೆ ತಿಂದರೆ ಸೂಪರಾಗಿರುತ್ತೆ. ನೋಡಿ, ರೆಡಿಯಾಗಿದೆ ಸಾಂಬಾರು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಅನ್ನ ಜೊತೆ ಮತ್ತು ತುಪ್ಪ ಇರುತ್ತಲ್ವ, ತುಪ್ಪನ ಆ್ಯಡ್ ಮಾಡ್ಕೊಂಡು ತಿಂದರೆ ಟೇಸ್ಟ್ ಮಾತ್ರ ಇನ್ನೂ ಇನ್ನೂ ಒಂದು ಕಪ್ ಜಾಸ್ತಿ ತಿನ್ಬೇಕನ್ಸುತ್ತೆ ಮೊಳಕೆ ಕಾಳಲ್ಲಿ. ನೋಡಿ, ನೀವು ಟ್ರೈ ಮಾಡಿ, ಹಾಗೆ ಹೇಗೆ ಅನ್ನಿಸ್ತು ಅಂತ ಕೂಡ ಕಮೆಂಟ್ ಮಾಡಿ. ಸೊ ಯಾರೆಲ್ಲ ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you, bye, take care.